ಪ್ರಣಾಮಗಳು ವೀಕ್ಷಕರೇ, ವಿಶ್ವಪ್ಲಸ್ ಟಿವಿಗೆ ಸ್ವಾಗತ. ಹಿಂದೂ ಹಿಂದೂ ಹಿಂದೂ, ಹಿಂಸಾ ಹಿಂಸಾ ಹಿಂಸಾ, ಝೂಟ್ ಝೂಟ್ ಝೂಟ್, ಹೀಗೆ ಲೋಕಸಭೆಯ ಸದನದಿಂದ ಪ್ರತಿಪಕ್ಷ ನಾಯಕ ದೇಶದ ಹಿಂದೂಗಳ ಬಗ್ಗೆ ತನಗಿರುವ ಕ್ರೋಧಾಗ್ನಿಯನ್ನೇ ಹೊರಹಾಕಿ ಟ್ರೋಲಾಗಿ ಬಿಟ್ಟಿದ್ರು. ತನ್ನ ಬಹುಸಂಖ್ಯಾತ ಪ್ರಜೆಗಳ ಆಚರಣೆಯ ಬಗ್ಗೆ ಇಲ್ಲ ಸಲ್ಲದ ಅಪವಾದ ಹೊರಿಸಲು ಹೋಗಿ ತಾನೇ ಬಾಲಕಬುದ್ಧಿ ಎಂಬ ಅಪಖ್ಯಾತಿಯ ಬಿರುದಾಂಕಿತರಾಗಿ ಜಗತ್ತಿನಾದ್ಯಂತ ಟ್ರೋಲ್ ಆಗಿಬಿಟ್ಟಿದ್ರು ಈ ಪ್ರಭೂತಿ ಪ್ರತಿಪಕ್ಷ ನಾಯಕರು. ಇಂಥ ವಿಕೃತ ಮನಸ್ಸಿನ ಹಿಂದೂ ವಿರೋಧಿ ಬಾಲಕ ಬುದ್ಧಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಮತ್ತು ಅದರ ಪ್ರಮುಖ ಅಂಗವಾದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ABVP ಅಂದರೆ ಸಾಕು, ಕಣ್ಣು ಕೆಂಪೇರಿ ಬಿಡ್ತವೆ. ಹಿಂದೂಗಳು, ಹಿಂದುತ್ವ ಹಾಗೂ ಹಿಂದೂ ಸಂಘಟನೆಗಳು ಅಂತಂದರೆ ಈ ಬಾಲಕ ಬುದ್ಧಿಯ ಮನಸ್ಸಲ್ಲೆಲ್ಲ ತಳಮಳ. ಇವರು ಆಗ ಕ್ರೋಧಾಗ್ನಿಯನ್ನೇ ಮನಸ್ಸಿಗೆ ಬರಮಾಡಿಕೊಂಡು ವಿಕೃತಾವಸ್ಥೆಗೆ ಬಂದು ಬಿಡ್ತಾರೆ. ಆಗಲೇ ನರವೇ ಇಲ್ಲದ ಇವರ ನಾಲಿಗೆಯಿಂದ ಪುಂಖಾನುಪುಂಖವಾಗಿ ಈ ಹಿಂದೂ ವಿರುದ್ಧ ವಾಕ್ಸಮರಕ್ಕೆ ಇಳಿಯುವಂತೆ ಮಾಡಿಬಿಡ್ತದೆ ಇವರ ಮನಸ್ಸು. ಈ ಪ್ರಭೂತಿ ಅದೇನೇ ಬೊಗಳೆ ಬಿಟ್ಟರೂ ಭಾರತದ ಯುವಶಕ್ತಿಯನ್ನು ನಿರಂತರವಾಗಿ ಪ್ರೇರೇಪಿಸುತ್ತಿರುವ ಅನನ್ಯ ದೇಶ ಸೇವಕ ಸಂಘಟನೆ RSS ತನ್ನ ಪ್ರಮುಖ ಘಟಕವಾದ ABVPಯ 76ನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಸಂಭ್ರಮಿಸುತ್ತಿರು. ಹಿಂದೂಗಳು, ಹಿಂದುತ್ವ ಹಾಗೂ ಹಿಂದೂ ಸಂಘಟನೆಗಳು ಅಂತಂದರೆ ಸಾಕು, ಈ ಬಾಲಕ ಬುದ್ಧಿಯ ಮನಸ್ಸಲ್ಲೆಲ್ಲ ತಳಮಳ. ಇವರು ಆಗ ಕ್ರೋಧಾಗ್ನಿಯನ್ನೇ ಮನಸ್ಸಿಗೆ ಬರಮಾಡಿಕೊಂಡು ವಿಕೃತಾವಸ್ಥೆಗೆ ಬಂದು ಬಿಡ್ತಾರೆ. ಆಗಲೇ ನರವೇ ಇಲ್ಲದ ನಾಲಿಗೆಯಿಂದ ಪುಂಖಾನುಪುಂಖವಾಗಿ ಈ ಹಿಂದೂಗಳ ವಿರುದ್ಧ ವಾಕ್ಸಮರಕ್ಕೆ ಇಳಿಯುವಂತೆ ಮಾಡಿಸಿಬಿಡ್ತದೆ ಇವರ ಮನಸ್ಸು. ಈ ಪ್ರವೃತ್ತಿ ಅದೇನೇ ಬೊಗಳೆ ಬಿಟ್ಟರೂ ಭಾರತದ ಯುವಶಕ್ತಿಯನ್ನು ನಿರಂತರವಾಗಿ ಪ್ರೇರೇಪಿಸುತ್ತಿರುವ ಅನನ್ಯ ದೇಶ ಸೇವಕರ ಸಂಘಟನೆ RSS ತನ್ನ ಪ್ರಮುಖ ಘಟಕವಾದ ABVPಯ 76ನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಈಗ ಸಂಭ್ರಮಿಸುತ್ತಿದೆ. ವಿಶ್ವದ ಅವನಿಯಲ್ಲೇ ಅತಿ ಹೆಚ್ಚು ಸದಸ್ಯರನ್ನು ಪಡೆದುಕೊಂಡಿರುವ ಸಂಘಟನೆ ಈ RSS ಹಾಗೂ ABVP. ಇಂಥ ABVP ತನ್ನ ಸಂಸ್ಥಾಪನಾ ದಿನಾಚರಣೆಯನ್ನು ರಾಷ್ಟ್ರೀಯ ವಿದ್ಯಾರ್ಥಿ ದಿನವನ್ನಾಗಿ ಆಚರಿಸಿಕೊಳ್ತಾ ಇದೆ. ಇಂಥ ABVP ನಮ್ಮ ನಡುವೆ ಹುಟ್ಟಿ ಈ ಎತ್ತರಕ್ಕೆ ಬೆಳೆದು ಈಗ 76 ವರ್ಷ ತುಂಬಿದೆ, ಆ ಸಂಭ್ರಮದಲ್ಲಿದೆ. ಭಯೋತ್ಪಾದಕರ ಸವಾಲನ್ನು ಛಲವಾಗಿ ಸ್ವೀಕರಿಸಿ ಕಾಶ್ಮೀರದ ಲಾಲ್ ಚೌಕದಲ್ಲಿ ರಾಷ್ಟ್ರಧ್ವಜ ತಿರಂಗ ಹಾರಿಸಿ ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗವೆಂದು ದೇಶದ್ರೋಹಿ ಹಾಗೂ ಭಯೋತ್ಪಾದಕರ ಸವಾಲುಗಳನ್ನು ಛಲವಾಗಿ ಸ್ವೀಕರಿಸಿ ಅಂದು ಕಾಶ್ಮೀರದ ಲಾಲ್ ಚೌಕದಲ್ಲಿ ರಾಷ್ಟ್ರಧ್ವಜ ತಿರಂಗ ಹಾರಿಸಿ ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗವೆಂದು ದೇಶದ್ರೋಹಿಗಳಿಗೂ ವೈರಿ ರಾಷ್ಟ್ರಗಳಿಗೂ ಸಂದೇಶ ಸಾರಿದ ABVPಯು RSS ಯುವಕ ದೇಶಭಕ್ತರ ಟೋಳಿ. ಬಾಂಗ್ಲಾ ಅತಿಕ್ರಮಣಕಾರಿ ನುಸುಳುಕೋರರ ವಿರುದ್ಧ ದೇಶದೆಲ್ಲೆಡೆ ಆಂದೋಲನ ನಡೆಸಿದ್ದು ಇದೇ ABVP ಅಂತಂದರೆ ವಿದ್ಯಾರ್ಥಿ ಪರಿಷತ್ತಿನ ಕೇಡರ್ಗಳು. ಕೊರೋನಾ ಬಾಧೆ ಎದುರಾದಾಗ ಸರ್ಕಾರದ ಸಮಸಮನಾಗಿ ನಿಂತು ಜನರ ಬದುಕು ಉಳಿಸುವಲ್ಲಿ ಸ್ವಯಂ ಸೇವಕರಾಗಿ ಇದೇ ಎಬಿವಿಪಿಯ ಯುವಕರು ಟೋಳಿ ಕಟ್ಟಿಕೊಂಡು ಕೆಲಸ ಮಾಡಿದ್ದಾರೆ. ಥಿಂಕ್ ಇಂಡಿಯಾ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ABVP ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಅನಾವರಣಗೊಳಿಸಿ ಆ ಮೂಲಕ ಭವ್ಯ ಭಾರತ ನಿರ್ಮಾಣದಲ್ಲಿ ಅನವರತ ಶ್ರಮಿಸುತ್ತಿದೆ. ಇಂಥ ವಿದ್ಯಾರ್ಥಿ ಪರಿಷತ್ತಿನ, ಅದರ ಮಾತೃಸ್ಥಾನದ RSSನ ರಾಷ್ಟ್ರಪರ ಸಂಕಲ್ಪ, ಕರ್ತವ್ಯಗಳನ್ನು ಯಾರೂ ಕೂಡ ಪ್ರಶ್ನಿಸುವಂತಿಲ್ಲ. ಈ ಬೃಹತ್ ಸಂಘಟನೆಗೆ ಇಲ್ಲ ಸಲ್ಲದ ಪದಗಳಿಂದ ನಿಂದಿಸುವುದು ಸಮಂಜಸವಲ್ಲವೆಂದು ಕಾಣುತ್ತದೆ. Bureau report, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.